ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಅನ್ನೋದನ್ನು ಟಿವಿಗೂ ಮೊದಲೇ ನೋಡಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದೀಪಾ ಉರ್ಕೋತಿದ್ದಾಳೆ. ಇಲ್ಲಿ ಚಾರು ಫ್ರೆಂಡ್ ಜೊತೆ ಫೋನಲ್ಲಿ ಮಾತಾಡ್ತಿದ್ದಾಳೆ. ಫೋನಲ್ಲಿ ಮಾತಾಡ್ತಾ ಆಫೀಸ್ ಹೇಗೆ ನಡೀತಿದೆ, ಬಬ್ಲಿ ಸರ್ ಹೇಗಿದ್ದಾರೆ, ಕೆಲಸ ಎಲ್ಲ ಹೇಗಾಗ್ತಿದೆ ಅಂತ ಖುಷಿ ಖುಷಿಯಿಂದ ಮಾತಾಡ್ತಿದ್ರೆ, ಇದು ನೋಡುತ್ತಾ ನಮ್ಮ ರಾಮಾಚಾರಿ ಮಾಮನ ಬುಟ್ಟಿಗೆ ಹಾಕೊಂಡು ಮದುವೆ ಆದೆ ಅಲ್ವಾ, ನೋಡು ಈಗ ನೀನು ಹೊಟ್ಟೆನ ಹೇಗೆ ಉರಿಸ್ತೀನಿ ಅಂತ. ನಾನು ಹೊಟ್ಟೆ ಉರ್ತೋಗ್ತದ. ನಾನಿರಬೇಕಾಗಿರೋ ಜಾಗದಲ್ಲಿ, ಜಾಲಿಯಾಗಿ ಮಾತಾಡಬೇಕಾಗಿರೋ ಜಾಗದಲ್ಲಿ ನೀನು ಕುತ್ಕೊಂಡು ಮಾತಾಡ್ತಿದ್ಯಾ ಅಂತ ದೀಪ ಉರ್ಕೋತಾ ಇರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಕೇಕೆನು ರಾಮಾಚಾರ್ಯನು ಬರ್ತಾರೆ. ಅದನ್ನು ರಾಮಾಚಾರಿ ಅಂತ ಅಂದ್ಕೊಂಡು ಈಗ ನೋಡು ಹೊಟ್ಟೆ ಹೇಗೆ ಉರಿಸ್ತೀನಿ ಅಂತ ಅಂದ್ಕೊಂಡು, ಮಾಮ ಹೇಗೆ ಕಾಣಿಸ್ತಿದ್ದೀನಿ ಮಾಮ, ಚೆನ್ನಾಗಿ ಕಾಣಿಸ್ತಿದ್ದೀನಲ್ವ? ಪಾಪ ನೀನು ಯಾರ್ದೋ ಫೋರ್ಸ್ಫುಲ್ಗೆ ಮದುವೆ ಆದ, ಪಾಪ ನಿನ್ಗೆ ಅವ್ರು ಸೂಟೇ ಆಗಲ್ಲ, ನಾನು ಮಾತ್ರ ನಿಂಗೆ ಸೂಟ್ ಆಗೋದು, ಎಷ್ಟು ಚೆಂದ ಕಾಣಿಸ್ತಿದ್ಯಾ ಗೊತ್ತಾ ನೀನು ಅಂತ ಮುದ್ದು ಮಾಡ್ತಿದ್ದಾಳೆ. ಈ ಕಡೆ ಇರಿಟೇಟ್ ಆಗ್ತದೆ, ಆದರೂ ಕೂಡ ಇನ್ನೇನು ಮಾಡೋದು ಅಂತ ಸುಮ್ಮನಿದ್ದಾರೆ. ಈ ಕಡೆ ಹೊಟ್ಟೆ ಉರಿಸ್ಬೇಕು ಚಾರುದು ಅಂತ ದೀಪ ಓವರ್ ಆಗಿ ನಡ್ಕೋತಿದ್ದಾಳೆ. ಅಷ್ಟರಲ್ಲಿ ನನ್ನ ಕುಟ್ಟನಿಗೆ ಕಾಣಿಸ್ತಿಲ್ಲ. ಕೃಷ್ಣನು ರಾಮಾಚಾರ್ಯನು ಬಂದು ಹುಡ್ಕೋಡಿ ಅಂತ ಹೇಳಿದ ತಕ್ಷಣ ಕೃಷ್ಣ ಅಲ್ಲಿಂದ ಹೋಗ್ತಾನೆ. ನಂತರ ಹೊಟ್ಟೆ ಉರ್ದಿರ್ಬೇಕಲ್ವಾ, ಪಾಪ ಎಷ್ಟೊಂದು ಹೊಟ್ಟೆ ಉರ್ಕೋತಾ ಇದೆ ಅಲ್ವಾ ಅಂತ ದೀಪು ಚಾರುಗೆ ಹೇಳ್ತಿದ್ರೆ, ನಾನು ಯಾಕೆ ಉರ್ಕೋಬೇಕು ಅಂದಾಗ, ಯಾಕೆ ಅಂದರೆ ನೀನು ಗಂಡನ ಜೊತೆ ನಾನು ಆ ಥರ ಎಲ್ಲ ಮಾತಾಡ್ತಿದ್ದೆ ಅಲ್ವಾ ಮುದ್ದು ಮಾಡಿಕೊಂಡು, ಅದಕ್ಕೋಸ್ಕರ ಅಂದಾಗ ನಾನು ಯಾಕೆ ಉರ್ಕೋಬೇಕು, ಅದು ನನ್ನ ಗಂಡ ಆಗಿದ್ರೆ ತಾನೆ, ಅದು ನನ್ನ ಗಂಡ ಅಲ್ಲ ಕೃಷ್ಣ ಅಂತ ಹೇಳಿದ ತಕ್ಷಣ ಚಾರು, ಇಲ್ಲ ಅದು ರಾಮಾಚಾರಿ ಮಾಮನೇ ಅಂತ ದೀಪು ಆಟ ಮಾಡ್ತಿದ್ದಾಳೆ. ನನ್ನ ಗಂಡನ ಜೊತೆ ಏನಾದರೂ ನೀನು ಈ ರೀತಿ ಮೂವ್ ಮಾಡಿದರೆ ಇಷ್ಟೊತ್ತಿಗೆ ನಿನ್ನ ಕೈ ಮುರಿದು ನಿನ್ನ ಕುತ್ತಿಗೆ ಹಿಡಿದು ಕರ್ಕೊಂಡೋಗಿ ಹೊರಗಡೆ ದಬ್ಬಿರ್ತಿದ್ದೆ ನೋಡು. ನನ್ನ ಗಂಡನ ಜೊತೆ ನಡ್ಕೊಂಡಾಗೆ ಇವನ ಜೊತೆ ನಡ್ಕೋಬೇಡ, ನನ್ನ ಗಂಡನ ಜೊತೆ ನಡ್ಕೋತೀಯ ಹೇಳ್ತಾನೆ. ಇಲ್ಲ ಸ್ವಲ್ಪ ಕಾನೂನನ್ನ ಕೈಗೆ ತೊಗೊಂಡು ಬುದ್ಧಿ ಹೇಳ್ತಾನೆ. ಆದರೆ ಇವನು ಆಗಲ್ಲ, ಇವನು ಕಬ್ಬಣದ ರಾಡೆ ತೊಗೊಂಡ್ಬಿಡ್ತಾನೆ. ಇಲ್ಲ ಅಂದರೆ ಅವನ ಕೈಗೆ ಕಬ್ಬಣದ ರಾಡಾಗಿದೆ, ಮುರಿದು ಹಾಕ್ಬಿಟ್ಟು ಮೂಗನ್ನು ಕೂದ್ಬಿಟ್ಟು ಕೈ ಕೊಟ್ಬಿಡ್ತಾನೆ. ಇವನು ಸ್ಟ್ರಾಂಗು ವರ್ಟು. ನನ್ನ ಗಂಡನ ಹತ್ರ ಆಡ್ದಾಗೆ ಇವನ ಹತ್ರ ಆಡೋಕ್ಕೆ ಹೋಗಬೇಡ, ಆಮೇಲೆ ನಿನಗೆ ಸೇಫ್ಟಿ ಅಲ್ಲ ಅಂತ ಎಚ್ಚರಿಕೆ ಕೊಟ್ಟು ಚಾರು ಅಲ್ಲಿಂದ ಹೋಗ್ತಾಳೆ. ನಂತರ ದೀಪಕ್ಕೆ ತುಂಬ ಬೇಜಾರಾಗುತ್ತೆ. ಗೂಬೆ ನಾನು ರಾಮಾಚಾರಿ ಮಾಮ ಯಾರು, ಕೃಷ್ಣ ಯಾರು ಅಂತ ನಾನು ಯಾಕೆ ಕಂಡುಹಿಡಿಯೋಕ್ಕೆ ಆಗಲಿಲ್ಲ, ಆದರೆ ಚಾರು ಹೇಗೆ ಕಂಡುಹಿಡಿತಿದ್ದಾಳೆ ಅನ್ನೋ ಪ್ರಶ್ನೆ ಅವ್ರ ತಲೆಗೆ ಹೋಗಿದ್ರೆ, ಈ ಕಡೆ ಮಾನ್ಯದ ಅವರಂತೂ ಫುಲ್ ಟೆನ್ಷನ್ ಮಾಡ್ಕೊಂಡಿದ್ದಾರೆ, ಏನಿದು ವೈಶಾಖ ಇಷ್ಟೊಂದು ಬದಲಾಗ್ಬಿಟ್ಟಿದ್ದಾಳೆ ಅಂತ. ಮಾನ್ಯತ ಅವ್ರಿಗೆ ತುಂಬಾ ಡೌಟ್ ಬರ್ತದೆ, ಕನ್ಫ್ಯೂಷನ್ ಆಗ್ತದೆ. Because 2 ದಿನದಲ್ಲಿ ವೈಶಾಖ ಇಷ್ಟೊಂದು ಮಟ್ಟಕ್ಕೆ ಬದಲಾಗೋಕೆ ಹೇಗೆ ಸಾಧ್ಯ? ಆ ಮನೇಲಿ ಮಾತು ಕೇಳ್ತಿದ್ದಿದ್ದೆ ನಂದು ಅವಳು ಮಾತ್ರ ನನ್ನ ಮಾತು ಕೇಳ್ತಿದ್ಲು, ನಾನು ಕೆಲಸ ಮಾಡ್ಕೋತಿದ್ದೆ. ಆದರೆ 2 ದಿನದಲ್ಲಿ ಇಷ್ಟೊಂದು ಚೇಂಜಸ್ಸಾ, ನಾಟಕ ಮಾಡ್ತಿದ್ದಾಳ, ಇಲ್ಲ, ನಾಟಕ ಮಾಡ್ತಿದ್ರೆ ಅವಳು ಯಾಕೆ ನನ್ನನ್ನು ಜೈಲ್ಗೆ ಹಾಕಿಸ್ತೀನಿ ಅಂತ ಎಲ್ಲ ಹೇಳಿದ್ಲು. ಇಲ್ಲ, ಖಂಡಿತ ಅಲ್ಲಿ ನನ್ನ ಮಗಳು ಮಾತು ಕೇಳಲ್ಲ, ಕೇಳ್ತಿದ್ದಿದ್ದೆ ಇವಳು. ಇವಳ ಮುಖಾಂತರ ನನ್ನ ಮಗಳನ್ನ ಹೇಗಾದರೂ ಮಾಡಿ ಆ ಮನೆಯಿಂದ ಹೊರಗಡೆ ಕರ್ಕೊಂಡು ಬರಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಈಗ ಇವಳು ನನ್ನ ಮಾತು ಕೇಳ್ತಾ ಇಲ್ಲ. ಏನಪ್ಪ ಮಾಡೋದು? ಹೀಗೆಲ್ಲ ಸಾಧ್ಯ ಆಯಿತು? ವೈಶಾಖ ಯಾಕೆ ಬದಲಾದ್ಲು? ACP Dev ಹೇಳ್ದಾಗೆ ಖಂಡಿತ ಉಲ್ಟಾ ಹೊಡೆದ್ರೆ ಖಂಡಿತ ನಂಗೆ ಜೈಲೇ ಗತಿ ಅಂತ ಅಂದ್ಕೊಂಡು ಫುಲ್ ಟೆನ್ಸ್ ಆಗ್ತಿದ್ದಾರೆ ಮಾನ್ಯತಾ. ನಂತರ ಎಲ್ಲರೂ ಕೂತ್ಕೊಂಡು ಮಾತಾಡ್ತಿರ್ತಾರೆ. ಈ ಕಡೆ ಜಾನಕಿ ಅವ್ರಿಗೆ ಅವರ ನಾದ್ನಿ ಬಂದಿದ್ದ ದೀಪ ಅವ್ರು, ಅಮ್ಮ ಏನಿದು, ಕೃಷ್ಣ ಯಾಕೆ ನಾವು ಎಷ್ಟೇ ಮಾತಾಡ್ತಿದ್ರು ಕೂಡ ಮಾತಾಡ್ಸೋದೇ ಇಲ್ಲ ಅಂದಾಗ, ಯಾಕೆ ಅವ್ನಿಗೆ ಯಾವುದೂ ಕೂಡ ನಾವು ಯಾರೂ ನೆನಪಿಲ್ಲ ಅಂತಾನೆ ಹೇಳ್ತಾನೆ ಅಂತ ಹೇಳಿದಕ್ಕೆ, ಅವನಿಗೆ ನೀವೇ ಅಲ್ಲ, ಅವನಿಗೆ ಏನೂ ಕೂಡ ನೆನಪಿಲ್ಲ ಅಂದಾಗ, ಯಾಕೆ ಅವ್ನ ನೆನಪಿನ ಶಕ್ತಿ ಹೊಟ್ಟೋಗಿದ್ಯಾ, ಬುದ್ಧಿ ಸರಿ ಇಲ್ವಾ, ಬುದ್ಧಿ ಇನ್ನೂ ಕೂಡ ಬೆಳೆದಿಲ್ವಾ ಅಂತ ಕೇಳ್ತಿದ್ದಾರೆ ದೀಪಾ ಅಮ್ಮ. ಅದು ಹಾಗಲ್ಲ, ಮೊದಲೆಲ್ಲ ಕೂಡ ಚೆನ್ನಾಗೇ ಇತ್ತು, 2 ವರ್ಷದಿಂದ ಅವನಿಗೆ ತುಂಬಾ ಪ್ರಜ್ಞೆ ಹೋಗಿದೆ ಅಂತ ಹೇಳಿದರು. ಅವನ್ನ ಸಾಕಿ ಬೆಳೆಸಿದವರು ಈ ವಿಷಯ ಹೇಳಿದ್ರು ಅಂದಾಗ, ಆದರೂ ಅದಕ್ಕೆ ನಿಮಗೆ ಪಾಪ ದೇವರು ಕೊಡೋದು ಕೊಟ್ಟ, ಜೊತೆಲಿ ನೋವು ಇಟ್ಟ, ನಿಮಗೆ ಈ ರೀತಿ ಆಗಬಾರ್ದಿತ್ತು ಅಂತ ಹೇಳ್ತಿದ್ದಾರೆ. ಯಾಕೆ ನಾನು ಬಂದಾಗಿಂದ ನೋಡ್ತಾನೆ ಇದ್ದೀನಿ, ಅಮ್ಮ ಅಣ್ಣ ಬಂದಾಗಿಂದ ತುಂಬ ಖುಷಿಯಾಗಿದ್ದಾರೆ, ಹಾಗೆ ನೋವು ಪಟ್ಟಿದ್ದಾರೆ, ಇಲ್ಲ ಅಂತ ಹೇಳ್ತಿಲ್ಲ. ಆದರೂ ಕೂಡ ಪದೇ ಪದೇ ನೀವು ಯಾಕೆ ನೆನೆಸಿ ಅಮ್ಮಂಗೆ ನೋವು ಮಾಡ್ತಿದ್ರ ಅಂತ ಕೇಳಿದ್ದಕ್ಕೆ, ನಮ್ಮ ಕಾಳಜಿ ಇರೋದಿಲ್ವ, ಅದಕ್ಕೋಸ್ಕರ ಕೇಳ್ತಿದ್ದೀವಿ ಅಷ್ಟೇ, ನೀನು ಸುಮ್ಮನಿರು ಅಂತ ಹೇಳ್ತಾರೆ. ಜೊತೆಗೆ ಕೃಷ್ಣ ಬಂದಿದ್ದಾನೆ ಅಂದ ತಕ್ಷಣ ಎಲ್ಲ ಕೂಡ ಮರೆತು ನಾವೇ ಮನೆಗೆ ಬರಲಿಲ್ವ, ಕೃಷ್ಣ ನೋಡಬೇಕು ಅಂತ ಕೂಡ ಹೇಳ್ತಿದ್ದಾರೆ ಇಲ್ಲಿ ದೀಪಾ ಅಮ್ಮ. ನಂತರ ಈ ಕಡೆ ಜಾನಕಿ ಅವರು, ನಾವು ಅವನಿಗೆ 2 ವರ್ಷ ಇದ್ದಾಗ ದೇವ್ರ ಹತ್ರ ಹರಕೆ ಹೊತ್ಕೊಂಡಿದ್ವಿ, ಯಾಕಂದರೆ ಅವನಿಗೆ ಮಾತೇ ಬರ್ತಿರ್ಲಿಲ್ಲ, ಆದರೆ ಎಷ್ಟೆಲ್ಲ ಅವನೇ ಕಾಣೆ ಆದ ಅಂತ ಹೇಳಿದಾಗ ಈಗ ಹೋಗಿ ಹರಕೆ ತೀರಿಸ್ಬೇಕಿತ್ತು ಅಂತ ಹೇಳ್ತಾರೆ. ಅದಕ್ಕೆ ಅಜ್ಜಿ ನಾಳೆನೇ ಹೊರಟು ನಿಂತಿದ್ದೀವಿ, ಎಲ್ಲ ಕೂಡ ಹೋಗ್ತಿದ್ದೀವಿ ಅಂದಾಗ ಈ ಕಡೆ ದೀಪು ಬಂದಿದ್ದೆ, ಹೌದಾ ರಾಮಾಚಾರಿ ಮಾಮನು ಬರ್ತಾನೆ, ನಮ್ಮ ರಾಮಾಚಾರಿ ಮಾಮನ ಪಕ್ಕನೇ ಮಾಮನ ಜೊತೆನೇ ಕುತ್ಕೋತೀನಿ ಅಂತ ದೀಪು ಹೇಳ್ತಿದ್ರೆ, ಈ ಕಡೆ ಯಾಕೆ ಅಂದಾಗ, ಯಾಕೆ ನಿಮ್ಮ ಅಣ್ಣ ಅದಕ್ಕೆ ನಡುವೆ ಶಿವನ್ ಪೂಜೆಯಲ್ಲಿ ಕರಡಿ ಬಿಟ್ಟಾಗೆ ಅಂತ ಅನ್ನಿಸ್ತಿದ್ಯಾ ಅಂತ ದೀಪು ಹೇಳಿದಕ್ಕೆ, ಅದು ಹಾಗಲ್ಲ ಹೇಗೆ ಅಂತ ಗಾದೆನ ತಿದ್ದಿ ತೀರ್ತಾಳೆ. ಎಲ್ಲ ಕೂಡ ಗಾದೆನ ಹಾಳೆ ಮಾಡ್ಬಿಡ್ತೀರ ಅಲ್ವಾ ಅಂತ ಚಾರು ಹೇಳ್ತಿದ್ದಾಳೆ. ಜೊತೆಗೆ ನೀನು ಹೇಗೆ ಅಂದರೆ ಪೊಂಗಲಲ್ಲಿರೋ ಮೆಣಸು ಥರ ಉಗಿಯೋಕ್ಕೂ ಆಗಲ್ಲ ತಿನ್ನೋಕ್ಕೂ ಆಗಲ್ಲ ಅಂತ ಹೇಳ್ತಿದ್ರೆ, ಏನು ನಾನು ವೇಸ್ಟ್ ಅಂತ ಹೇಳ್ತಿದ್ಯಾ ಅಂತ ದೀಪು ಹೇಳ್ತಿದ್ರೆ, ವೇಸ್ಟ್ ಅಂತ ಹೇಳ್ತಿಲ್ಲ, ಖಾರ ಇದ್ರೂ ಕೂಡ ನೀನು ಒಳ್ಳೆಯವಳು ಅಂತ ಹೇಳ್ತಿದ್ದೀನಿ ಅಂತ ಹೇಳ್ತಾರೆ. ಅತ್ತೆ ನಾನು ಬರ್ತೀನಿ, ಅಮ್ಮ ಕೂಡ ಬರ್ತಾರೆ ಅಂತ ಹೇಳಿದಾಗ, ಅದಕ್ಕೆ ಯಾಕಮ್ಮ ಪರ್ಮಿಷನ್ ಕೇಳಬೇಕು, ಬನ್ನಿ ಅಂತ ಹೇಳ್ತಾರೆ. ನಂತರ ಅಪ್ಪನ ಅಷ್ಟು ದೂರ ಹೇಗೆ ಕರ್ಕೊಂಡು ಹೋಗೋದಮ್ಮ, ಅಣ್ಣ ಬೇರೆ ಡಾಕ್ಟ್ರ್ ಹತ್ರ ಮಾತಾಡ್ತಿದ್ದ, ಡಾಕ್ಟ್ರು ಅಷ್ಟು ದೂರ ಜರ್ನಿ ಸರಿ ಇಲ್ಲ ಬೇಡ ಅಂತ ಹೇಳ್ತಿದ್ರು ಅಂದಾಗ, ಅಯ್ಯೋ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ರೆ ಈ ಕಡೆ ಚಾರು ನಾನು ಇರ್ತೀನಿ, ನೀವೆಲ್ಲ ಕೂಡ ಹೋಗಿ ಬನ್ನಿ, ಅಲ್ಲಿ ಹಾಸ್ಪಿಟಲ್ ಕೂಡ ಇಲ್ಲ, ಏನಾದರೂ ಹೆಚ್ಚು ಕಡಿಮೆ ಆದರೆ ಮಾವನ್ ನೋಡ್ಕೊಂಡು ನಾನು ಇರ್ತೀನಿ ಅಂತ ಹೇಳ್ತಿದ್ರೆ ಹೇಗಮ್ಮ ಆಗತ್ತೆ, ಗಂಡ ಹೆಂಡತಿ ಇಬ್ಬರು ಕೂಡ ಒಟ್ಟಿಗೆ ಹೋಗ್ಬೇಕಲ್ವಾ, ನಾನು ಇರ್ತೀನಿ ಅಂತ ಜಾನಕಿ ಅವ್ರು ಹೇಳ್ತಾರೆ. ಬೇಡ, ಹರಕೆ ಹೊತ್ತಿರೋದು ನೀನು, ಇಬ್ಬರು ಮಕ್ಕಳು ಸಿಕ್ಕಿದ್ದಾರೆ, ನೀನು ಹೋಗ್ಬಾ, ನನಗೂ ಕೂಡ ಮಂಡಿ ನೋವು, ನಾನು ನನ್ನ ಮಗನ ನೋಡ್ಕೊಂಡು ಇಲ್ಲೇ ಇರ್ತೀನಿ, ನಾನು ಕೂಡ ತುಂಬ ಬಾರಿ ದೇವಸ್ಥಾನ ನೋಡಿದ್ದೀನಿ ಅಂತ ಅಜ್ಜಿ ಕೂಡ ಹೇಳ್ತಾರೆ. ಹಾಗಿದ್ರೆ ನನ್ನ ಗಂಡನ ಇಲ್ಲೇ ಕೆಲಸದಿಂದ ಹೋಗಿ ಹೇಳ್ತೀನಿ, ನಿಮಗೂ ಕೂಡ ಸಹಾಯ ಆಗುತ್ತೆ, ಗಂಡ ದಿಕ್ಕಿದ್ದಂಗೆ ಆಗುತ್ತೆ ಅಂತ ದೀಪಾ ಅಮ್ಮ ಹೇಳೋದಕ್ಕೆ ಖಂಡಿತ ಅದೇ ರೀತಿ ಮಾಡು, ಹೊರಗಡೆದವ್ನು ನೋಡ್ಕೋತಾನೆ, ಒಳಗಡೆ ಕೆಲಸ ನಾನು ನೋಡ್ಕೋತೀನಿ ಅಂತ ಹೇಳ್ತಾರೆ. ಎಲ್ಲರೂ ಖುಷಿಯಿಂದ ಹೊರಡೋಕೆ ಸಿದ್ಧವಾಗಿದ್ದಾರೆ. ಹೇಗೆ ಹೊರಡೋದು ಅಂತ ದೀಪು ಕೇಳ್ತಿದ್ರೆ ಅಣ್ಣ ಗಾಡಿ ಬುಕ್ ಮಾಡಿದ್ದಾನೆ, ಅದರಲ್ಲಿ ಹೊರಡೋದು ಅಂತ ಹೇಳ್ತಾಳೆ ದೀಪ್ ಶ್ರುತಿ. ನಂತರ ಈ ಕಡೆ ಮಾನ್ಯತಾ ಅವರಂತೂ ಏನು ಮಾಡ್ತಿದ್ದಾಳೆ ವೈಶ್ವಕ, ಇಷ್ಟು ದಿನ ನಾನು ಹೇಳ್ದಾಗ ಕೇಳ್ಕೊಂಡು ಬಿದ್ದಿದ್ಲು, ಆದರೆ ಈಗ ನಾರಾಯಣಾಚಾರ್ಯ ಮನೆ ಸೊಸೆ ಅನ್ನೋ ಹುಚ್ಚಿಡ್ತದ. 2 ದಿನದಲ್ಲಿ ಇಷ್ಟು ಬದಲಾಗಿದ್ದಾಳೆ. ಇದೇ ರೀತಿ ಬಿಟ್ಟರೆ ಎಲ್ಲ ಕೂಡ ಹೀಗೆ ಆಗ್ಬಿಡತ್ತ. ಇವಳು ಹೇಳಿದ್ಲು ಅಂತ ನಾನು ಸುಮ್ಮನೆ ಇರ್ಬೇಕಾ? ಇಲ್ಲ, ಯಾವುದೇ ಕಾರಣಕ್ಕೂ ಸುಮ್ಮನಿರೋ ಮಾತೇ ಇಲ್ಲ. ನನ್ನ ಬೀಬಿ ಆ ಮನೆ ಸೊಸೆ ಆಗಿದ್ದಾಳೆ, ಯೋಗ್ಯತೆನೇ ಇಲ್ಲ. ಆ ಮನೇಲಿ ಯಾವುದೇ ಕಾರಣಕ್ಕೂ ನನ್ನ ಮಗಳು ಇರಲೇಬಾರ್ದು. ನನಗೇನಾದರೂ ಹುಚ್ಚಿಡಿದ್ರೆ ಸುಪಾರಿ ಕೊಟ್ಟು ಎಲ್ಲನೂ ಕೂಡ ಒಮ್ಮೆಲೆ ಮುಗಿಸ್ಬಿಡ್ತೀನಿ. ಇಲ್ಲ, ಇದೇ ಸರಿ, ಇದೇ ರೀತಿ ಮಾಡೋದು ಒಳ್ಳೇದು ಅಂತ ಸುಪಾರಿ ಕೊಡೋಕೆ ಮುಂದಾಗ್ತಿದ್ದಾರೆ ಮಾನ್ಯತಾ. ನಂತರ ಈ ಕಡೆ ದೀಪು ಗೆಣ್ಣು ಮಾಡಿಕೊಂಡು ರಾಮಾಚಾರಿ ರೂಮಿಗೆ ಬರ್ತಾಳೆ. ರಾಮಾಚಾರಿ ಮಾಮ, ನೀನು ರಾಮಾಚಾರಿ ಅಲ್ವಾ ಅಂದಿದ್ದಕ್ಕೆ ಹೌದು ಅಂತಾರೆ. ಪ್ರೀತಿಯಿಂದ ನಿಂಗೆ ಗಿಣ್ಣ ಅಂದರೆ ಇಷ್ಟ ಅಲ್ವಾ ತಗೋ ಅಂದಾಗ ಅಯ್ಯೋ ಗಿಣ್ಣ ಅಂತ ಪ್ರೀತಿಯಿಂದ ತಿನ್ನೋಕೆ ಹೋಗ್ತಾರೆ. ನಂತರ ಇದಕ್ಕಂತ ಜಾಸ್ತಿ ಇಷ್ಟಪಡೋರು ಇನ್ನೊಬ್ರು ಇದ್ದಾರೆ ಅಂತ ಹೇಳಿ ಕೃಷ್ಣ ಹೋಗ್ತಿರ್ತಾರೆ. ಕರೆದು ತಗೋ, ನಿಂಗೆ ಚಿಕ್ಕದ್ರಲ್ಲಿ ಗಿಣ್ಣ ಅಂದರೆ ಇಷ್ಟ ಇತ್ತಲ್ವ, ದೀಪು ಪ್ರೀತಿಯಿಂದ ಮಾಡ್ಕೊಂಡು ಬಂದಿದ್ದಾಳೆ. ಅಮ್ಮ ನೀನೇನಾದರೂ ಕಳೆದೋಗದೆ ಇದ್ದಿದ್ರೆ 3 ತಿಂಗಳಿಗೊಮ್ಮೆ ಗಿಡ್ ಮಾಡ್ಕೊಡ್ತಿದ್ಲು, ತಿಂದಿದ್ಯೋ ಇಲ್ವೋ ಗೊತ್ತಿಲ್ಲ, ಅದಾದ್ಮೇಲೆ ತಗೋ ಅಂತ ಹೇಳಿ ಕೊಡ್ತಾರೆ. ನಂತರ ರಾಮಾಚಾರಿ ಹೋಗ್ತಿದ್ದಾಗ ಏನು ರಾಮಾಚಾರಿ ಮಾಮ ಕೊಟ್ಬಿಟ್ಟ ಅಂತ ಇಸ್ಕೊಂಡ್ಬಿಟ್ಯಾ ಕೊಡು ಅಂದ ತಕ್ಷಣ ಏಯ್ ನಮ್ಮ ಅಣ್ಣ ಕೊಟ್ಟ ನಾನು ತಿಂತಾ ಇದ್ದೀನಿ, ಸುಮ್ಮನೆ ಹೊರಡ್ತಾ ಇರು ಅಂತ ಆವಾಜ್ ಹಾಕಿ ಕೃಷ್ಣ ಹೋದ ತಕ್ಷಣ ಈ ಕಡೆ ಚಾರು, ಯಾಕೆ ನನ್ನ ಗಂಡನಿಂದ ಬಿದ್ದಿದ್ಯಾ ನೀನು? ನನ್ನ ಗಂಡ ನಾನು ಕಹಿ ಕೊಟ್ಟರು ಕೂಡ ಅಮೃತ ಅನ್ಕೊಂಡು ಕುಡಿತಾನೆ, ಬೇರೆ ಹೆಣ್ಮಕ್ಳು ಸ್ವೀಟ್ ಕೊಟ್ಟರು ಕೂಡ ಮುಟ್ಟೋದಿಲ್ಲ. ಅದಕ್ಕೆ ಹೇಳೋದು ಏನು ಎಲ್ಲಿಗೆ ಸೇರಬೇಕು ಅಲ್ಲಿಗೆ ಸೇರೇ ಸೇರತ್ತೆ ಅಂತ. ಅದಕ್ಕೆ ನೀನು ಕೊಟ್ಟಿರೋ ಗಿಣ್ಣು ಎಲ್ಲಿಗೆ ಸೇರಬೇಕು ಅಲ್ಲಿಗೆ ಸೇರಿದೆ ಅಂತ ಚಾರು ಟಾಂಗ್ ಕೊಡ್ತಿದ್ದಾಳೆ. ನಂತರ ಆ ಕಡೆ ಚಾರು, ನನ್ನ ಗಂಡನಂತೆ ಯಾಕೆ ಬಿದ್ದಿದ್ಯಾ, ನಿಂಗೆ ಸೋಲು ಕಟ್ಟಿಟ್ಟ ಬುತ್ತಿನಿ ಅಂದಾಗ ಗೆದ್ದೆ ಗೆಲ್ತೀನಿ, ಬೇಕಿದ್ರೆ ನೋಡ್ತಾ ಇರು ಅಂತ ದೀಪು ಹೇಳ್ತಿದ್ದಾಳೆ. ನೋಡು, ನನ್ನ ಗಂಡ ನನಗೆ ಮಾತ್ರ ಐಸ್ ಗೆಡ್ಡೆ ಕರ್ಕೋದಾಗ ಕರ್ಕೋಗೋದು, ಬೇರೆ ಹೆಣ್ಮಕ್ಳಿಗೆ ಅವ್ನ ಕಲ್ಲು ಬಂಡೆ ಚಚ್ಚಿಸ್ಕೋತೀಯ ಅಷ್ಟೇ, ಅದರಿಂದ ಪೆಟ್ಟಾಗತ್ತೆ ಹೊರತು ಇನ್ನೇನು ಕೂಡ ಆಗೋದಿಲ್ಲ. ನನ್ನ ಗಂಡ ರಾಮನ್ ಥರ, ರಾಮಾಚಾರಿ, ಅವನು ಸೀತೆಗೆ ಮಾತ್ರ ಸೀಮಿತ. ಯಾರು ಎಷ್ಟೇ ಹತ್ರ ಬಂದರೂ ಅವನನ್ನು ಯಾವುದೇ ಕಾರಣಕ್ಕೂ ಬೀಳಿಸ್ಕೊಳ್ಳೋಕೆ ಉಳಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಅವನು ಕೂಡ ಅತ್ತೆ ಮಗಳು ಅಪರೂಪಕ್ಕೆ ಮನೆಗೆ ಬಂದಿದ್ದಾಳೆ ಅಂತ ತುಂಬ ಸಹಿಸ್ಕೊಂಡಿದ್ದಾನೆ. ನಿಂದು ಹೀಗೆ ಅತಿ ಆಗ್ತಿದ್ರೆ ಖಂಡಿತ ಹೋಗಿಸ್ಕೊಳ್ಳೋದು ಗ್ಯಾರಂಟಿ. ಅವನಿಗೆ ಸೀತೆ ಮಾತ್ರ ಯಾವತ್ತೂ ಹತ್ರ ಇರೋದು, ಅಂದರೆ ನಾನು ಮಾತ್ರ ಅಂತ ಟಾಂಗ್ ಕೊಟ್ಟು ಅಲ್ಲಿಂದ ಹೋಗ್ತಾಳೆ.
ನಂತರ ಈ ಕಡೆ ಅಜ್ಜಿ ರಾಮಾಚಾರಿಗೆ ಯಾವುದನ್ನ ಕೂಡ ಮರಿಬೇಡ, ಎಲ್ಲ ಕೂಡ ಮಿಸ್ಸಿಲ್ದೆ ತೊಗೊಂಡೋಗಿ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ದೀಪು ಬಂದಿದ್ದ. ಮಾಮ, ನಿನ್ನ ಬಟ್ಟೆ ನಾನು ಪ್ಯಾಕ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಕ್ಕೆ ಚಾರು ಬಂದಿದ್ದೆ. ನೀನು ಯಾಕೆ ನನ್ನ ಗಂಡನ ಬಗ್ಗೆ ಬಟ್ಟೆ ಪ್ಯಾಕ್ ಮಾಡಬೇಕು, ನಾನು ಇದ್ದೀನಿ ಅಲ್ವಾ ಅಂತ ಹೇಳಿದಾಗ, ಯಾಕೆ ಅತ್ತೆ ಮಗಳು ಪ್ಯಾಕ್ ಮಾಡಿಕೊಟ್ರೆ ಏನಾಗುತ್ತೆ ಅಂದಾಗ, ಹೌದಲ್ವಾ, ಕೃಷ್ಣ ಕೂಡ ಇದ್ದಾನಲ್ವಾ, ಅವ್ನ ಬಟ್ಟೆ ಪ್ಯಾಕ್ ಮಾಡು ಅಂತ ಹೇಳ್ತಾಳೆ. ನಾನು ಯಾಕೆ ಪ್ಯಾಕ್ ಮಾಡಲಿ, ನಾನು ಮಾಡಲ್ಲ ಅಂತ ಹೇಳ್ತಾಳೆ. ನಂತರ ಪ್ಯಾಕ್ ಮಾಡೋಣ ಬಾ ಅಂತ ರಾಮಾಚಾರ್ಯನ ಕರ್ಕೊಂಡು ಉರ್ಸ್ಬೇಕು ಅಂತಾನೆ ದೀಪು ಮುಂದೆ ಚಾರು ನಲ್ಕೊಂಡು ಹೋಗ್ತಾಳೆ. ನಂತರ ಈ ಕಡೆ ಜಾನಕಿ ಅವ್ರನ್ನ ಕರೆದಿದ್ದೆ. ಅಜ್ಜಿ ಎಲ್ಲ ಕೂಡ ಪ್ಯಾಕ್ ಮಾಡ್ಕೊಳ್ಳಿ, ಚಕ್ಲಿ, ನುಪ್ಪಟ್ಟು, ಅವಲಕ್ಕಿ ಎಲ್ಲ ಮಾಡ್ಕೊಂಡೆ ಅಲ್ವಾ ಅಂತ ಎಲ್ಲ ಕೇಳ್ತಿದ್ದಾರೆ. ಹಾ ಅತ್ತೆ ಅಂತ ಹೇಳ್ತಾರೆ. ನಂತರ ಶ್ರುತಿಗೆ ಯಾವ್ದಾವ್ದು ಮಾತ್ರೆ ಹೇಗೆ ಕೊಡಬೇಕು ಅಂತ ಬರ್ಬಿಡಿ ಅಂತ ಅಜ್ಜಿ ಕೇಳ್ತಿದ್ದಾರೆ ನಾರಾಯಣಾಚಾರ್ಗೆ. ಎಲ್ಲ ಕೂಡ ಮಾತ್ರೆ ಹಾಗೆ ಆ ಒಂದು ಟಾನಿಕ್ ಮೇಲೆ ಬರ್ದಿರುತ್ತೆ ಅಂತ ಕೂಡ ಹೇಳ್ತಾಳೆ ಶ್ರುತಿ. ಜೊತೆಗೆ ಚಾರುಗೆ ಹೇಳ್ಬಿಡು, ಏನೇನು ಬೇಕು ಅನ್ನೋದನ್ನ ಈಗಲೇ ರೆಡಿ ಮಾಡಿಕೊಂಡ್ರೆ ನಾಳೆ ಈಸಿ ಆಗುತ್ತೆ ಅಂತ. ಹಾ ಹೇಳ್ತೀನಿ ಅಂತ ಕೂಡ ಹೇಳ್ತಾರೆ. ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗೋಕೆ ಸಿದ್ಧವಾಗಿದ್ದಾರೆ. ಹಾಗಿದ್ರೆ ಅಲ್ಲಿ ಮಾನ್ಯತ ಸುಪಾರಿ ಕೊಟ್ಟು ಕೊಲ್ಸೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಅಬ್ಬಬ್ಬ ಏನಾಗ್ಬಿಡತ್ತೆ ಅನ್ನೋದನ್ನ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರೆಯಬೇಡಿ. ಇಲ್ಲಿ ಮನೇಲಿರೋದು ನಾನು ಹಾಗೆ ಅಜ್ಜಿ ಮಾತ್ರ, ಉಳಿದವ್ರು ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ. ಅಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗತ್ತಾ? ಈ ಕಡೆ ವೈಶಾಖ ಪ್ರೆಗ್ನೆಂಟ್ ಆಗಿದ್ದಾರೆ. ಹಾಗಿದ್ರೆ ವೈಶಾಖ ಮಗುಗೇನಾದರೂ ತೊಂದರೆ ಆಗತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ.